ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಹಾಗಿದ್ರೆ ಇವತ್ತು ನಾವು ಯಾವ ಹಣ್ಣು, ತರಕಾರಿ, ಸೊಪ್ಪು, ಕಾಳಿನ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ. ಎಸ್, ಇವತ್ತು ಕೊತ್ತಂಬರಿ ಬೀಜದಿಂದ ಆಗುವಂಥ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಪ್ರತಿನಿತ್ಯ ನಾವು ಹೆಚ್ಚಾಗಿ ಕೊತ್ತಂಬರಿ ಸೊಪ್ಪು ಬಳಸೇ ಬಳಸ್ತೀವಿ. ಯಾರು ತಾನೇ ಬಳಸಿರಲ್ಲ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೂ ಕೂಡ ಕೊತ್ತಂಬರಿ ಸೊಪ್ಪು ಇದ್ದೇ ಇರುತ್ತೆ. ಸೊ ಕೊತ್ತಂಬರಿ ಸೊಪ್ಪಿಗಿಂತ ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ ಏನು ಲಾಭ ಸಿಗುತ್ತೆ? ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಸಾಲೆ ಪದಾರ್ಥಗಳಿಂದ ಮನೆ ಮದ್ದನ್ನು ಮಾಡ್ಕೋತಾರೆ. ದೇಹಕ್ಕೆ ಯಾವ್ದಾದ್ರು ಇಂಜೂರ್ ಇಂಜೂರ್ ಆಗಿರಬಹುದು, ದೇಹಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿರಬಹುದು, ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲೂ ಕೂಡ ಹೆಚ್ಚಾಗಿ ಕೊತ್ತಂಬರಿ ಬೀಜವನ್ನು ಬಳಸೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಿದ್ರೆ ಇದನ್ನು ಬಳಸೋದ್ರಿಂದ ನಿಜಕ್ಕೂ ನಮ್ಮ ದೇಹಕ್ಕೆ ಒಳ್ಳೆಯದಾಗತ್ತಾ? ಮಧುಮೇಹವನ್ನು ಕಂಟ್ರೋಲ್ ಮಾಡುತ್ತಂತೆ, ನಿಜಾನಾ? ಸೊ ಈ ಥರ ಎಲ್ಲ ಕ್ವಶನ್ಗೂ ಕೂಡ ಆನ್ಸರ್ ಸಿಗುತ್ತೆ. ಕೊನೆವರೆಗೂ ವಿಡಿಯೋನ ನೋಡಿ, ಒಂದು ಲೈಕ್, ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಇದರಿಂದ ವಿಷಯವನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡೋದಷ್ಟೇ ಬ್ಯಾಲೆನ್ಸ್. ಓಕೆ, ನಿಮ್ಮ ಫಸ್ಟ್ ಕ್ವಶನ್ಗೆ ಆನ್ಸರ್ ಸಿಗುತ್ತೆ ಈಗ. ಮಧುಮೇಹವನ್ನು ಕಂಟ್ರೋಲ್ಗೆ ತರುತ್ತಾ? ಎಸ್, ಕಂಟ್ರೋಲ್ಗೆ ತರುತ್ತೆ. ದೇಹದ ಒಳಗೆ ಹೋಗುವಂತಹ ಸಕ್ಕರೆ ಅಂಶವನ್ನು, ಅಂದರೆ ರಕ್ತದಲ್ಲಿ ಹೋಗುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ದೇಹದಲ್ಲಿ ಇನ್ಕ್ರೀಸ್ ಮಾಡುತ್ತೆ ಏನ ಇನ್ಸುಲಿನ್ ಪ್ರಮಾಣವನ್ನು. ಸೊ ಇನ್ಸುಲಿನ್ ಪ್ರಮಾಣನ ಇನ್ಕ್ರೀಸ್ ಮಾಡೋದು ಅಷ್ಟೇ ಅಲ್ಲದೆ ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ. ಫಸ್ಟ್ ಕ್ವಶನ್ಗೆ ಆನ್ಸರ್ ಸಿಕ್ತು. ಸೊ ಪ್ರತಿನಿತ್ಯ ನಾವು ಬಳಸುವಂಥ ಆಹಾರ ಪದ್ಧತಿಯಲ್ಲಿ ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ ಅಥವಾ ಅದರ ಪುಡಿಯನ್ನು ಯೂಸ್ ಮಾಡ್ತಾ ಬಂದರೆ ಪ್ರತಿನಿತ್ಯ ಮಧುಮೇಹವನ್ನು ಕಂಟ್ರೋಲ್ಗೆ ತರಬಹುದು. ಸೊ ನೆಕ್ಸ್ಟ್ ಉಪಯೋಗ ಏನಪ್ಪ, ನಿಜಕ್ಕೂ ಇದು ವರ್ಕ್ ಆಗುತ್ತಾ ಅಂತ ಕೇಳೋರಿಗೆ, ಪ್ರಶ್ನೆ ಕೇಳೋರಿಗೆ ಈ ಆನ್ಸರ್. ನಮ್ಮ ಇಂಡಿಯಾದಲ್ಲಿ ನಾವು ಯಾವುದೇ ರೀತಿಯ ರೋಗವನ್ನು ಸೃಷ್ಟಿ ಮಾಡೋದಿಲ್ಲ. ಯಾವುದೇ ದೇಶದಲ್ಲೂ ರೋಗ ಸೃಷ್ಟಿ ಆದರೂ ಅದಕ್ಕೆ ಸೊಲ್ಯೂಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ನಾವು ಎಷ್ಟು ಸುಲಭವಾದ ಸೊಲ್ಯೂಷನನ್ನು ಕೊಡ್ತೀವಿ ಅಂತಂದರೆ, ನಮ್ಮ ಸುತ್ತಮುತ್ತ ಸಿಗುವಂತಹ ಗಿಡಮೂಲಿಕೆ ಆಗಿರಬಹುದು, ಹಣ್ಣು, ತರಕಾರಿಗಳು, ಸೊಪ್ಪು, ಎಲೆಗಳು, ಈ ಥರ ಮೆಡಿಸನನ್ನು ರೆಡಿ ಮಾಡುವಂಥ ಕೆಪಾಸಿಟಿ ನಮ್ಮ ಇಂಡಿಯನ್ಸ್ಗೆ ಇದೆ. ಸೊ ಇದಕ್ಕೆ ಮೂಲ ಏನಪ್ಪ ಅಂತಂದರೆ ಆಯುರ್ವೇದಿಕ್. ಆ ಆಯುರ್ವೇದಿಕ್ ಆಗಿರುವಂತಹ ಆಯುರ್ವೇದದಲ್ಲಿರುವಂತಹ ಕೆಲವೊಂದು ಸೊಪ್ಪಿನ ಬಗ್ಗೆ ಮಾಹಿತಿ ಆಗಿರಬಹುದು, ಹಣ್ಣುಗಳ ಮಾಗಿ ಮಾಹಿತಿ ಆಗಿರಬಹುದು, ಎಲೆಗಳಾಗಿರಬಹುದು, ಮನೆ ಮದ್ದನ್ನು ತಯಾರಿಸ್ಕೊಳ್ಳುವಂತಹ ಕೆಲವೊಂದು ಅಂಶಗಳು ಅದರಲ್ಲಿ ಹೈಡ್ ಆಗಿರುತ್ತೆ. ಸೊ ಕೆಲವೊಂದು ಅದರಲ್ಲಿ ಯಾವುದಪ್ಪ ಅಂತ ಹೇಳೋದಾದರೆ, ಈ ಮಸಾಲ ಪದಾರ್ಥಗಳಿಂದನೂ ನಮ್ಮ ದೇಹವನ್ನು ನಾವು ಚೆನ್ನಾಗಿ ನೋಡ್ಕೋಬೋದು ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ ಏನು ಲಾಭ ಸಿಗುತ್ತೆ ಈ ಕೊತ್ತಂಬರಿ ಬೀಜವನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಈ ರೋಗ ರೋಗ ನಿರೋಧಕ ಶಕ್ತಿ ಒಂದಿದ್ರೆ ಸಾಕು, ನಿಮ್ಮ ದೇಹಕ್ಕೆ ಯಾವುದೇ ರೀತಿಯ ಸೋಂಕನ್ನು ಹರಡದೇ ಇರೋದಕ್ಕೆ ಅಥವಾ ಅದು ನಮ್ಮ ದೇಹದ ಒಳಗೆ ಬ್ಯಾಕ್ಟೀರಿಯಾ ಬರದೇ ಇರೋದಕ್ಕೆ ನೋಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ದೇಹದಲ್ಲಿ ನೀವು ಯಾವುದೇ ರೀತಿಯ ರೋಗವನ್ನು ಹತ್ತಿರಕ್ಕೆ ಬಿಡಬಾರ್ದು ಅಂತಂದರೆ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡ್ಕೋಬೇಕು. ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡಿಕೊಂಡಷ್ಟು ಯಾವುದೇ ನಮ್ಮ ದೇಹಕ್ಕೆ ಸಂಬಂಧಿತ ಕಾಯಿಲೆಗಳನ್ನು ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ಬೇರೆಯವರಿಂದ ನಮಗೆ ಹರಡುವಂತಹ ಕಾಯಿಲೆಗಳನ್ನು ದೂರ ಇಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಬರೀ ತಿನ್ನೋದಷ್ಟೇ ಅಲ್ಲ, ಹಣ್ಣು, ತರಕಾರಿ, ಸೊಪ್ಪು ಎಲ್ಲನೂ ತಿನ್ನೋದಷ್ಟೇ ಅಲ್ಲ, ವರ್ಕೌಟ್ ಮಾಡಬೇಕು, ಜಿಮ್ಗೆ ಹೋಗಬೇಕು ಅಥವಾ ಯೋಗ ಮಾಡಬೇಕು, ಎಕ್ಸಸೈಸ್ ಆಗಿರಬಹುದು, ಏರೋಬಿಕ್ಸ್ ಆಗಿರ್ಬೋದು, ಅಟ್ಲೀಸ್ಟ್ ಸ್ಪೋರ್ಟ್ಸಲ್ಲಾದರೂ ಇರಬೇಕಾಗತ್ತೆ.
ಸೊ ಇದನ್ನೆಲ್ಲ ಮಾಡ್ತಾ ಬಂದರೆ ಹೆಚ್ಚು ವರ್ಷ ನಾವು ಇರೋಷ್ಟು ದಿನ ಹೆಲ್ದಿಯಾಗಿರಬಹುದು. ಇನ್ನೊಬ್ಬರ ಹತ್ರ ಕೆಲಸ ಮಾಡಿಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ, ನಮ್ಮ ಕೆಲಸನ ನಾವೇ ಮಾಡ್ಕೋಬೋದು. ಓಕೆನಾ? ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ, ಮೂರನೇ ಉಪಯೋಗ ಅಂತ ಹೇಳೋದಾದರೆ, ಅದಕ್ಕೂ ಮುಂಚೆ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಹೃದಯಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ರೂ ಅದನ್ನು ಈಸಿಯಾಗಿ ನಿವಾರಣೆ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಹೃದಯ ಆರೋಗ್ಯಗೆ ಆರೋಗ್ಯವಾಗಿರ್ಬೇಕಂತಂದರೆ ಮುಖ್ಯವಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು. ಕೊಲೆಸ್ಟ್ರಾಲ್ ಆಗಿರಬಹುದು, ಹೆಚ್ಚಾಗಿ ಕೊಲೆಸ್ಟ್ರಾಲ್ ಇರಬಾರ್ದು. ಮತ್ತು ಅಪಧಮನಿ ಆಗಿರ್ಬೋದು, ಅಭಿಧಮನಿ ಅಭಿಧಮನಿ ಆಗಿರ್ಬೋದು, ಇವೆಲ್ಲ ಆರೋಗ್ಯಕರವಾಗಿದ್ದರೆ ಹೃದಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು ಅಂತ ಹೇಳಿದೆ. ಅದಕ್ಕೆ ಇಂಟರ್ಲಿಂಕ್ ಆಗಿರುವಂತಹ ಕೊಲೆಸ್ಟ್ರಾಲನ್ನು ತೊಗೊಳ್ಳೋದಾದರೆ, ಬ್ಲಡ್ ಸರ್ಕ್ಯುಲೇಟ್ ಆಗಬೇಕಾದ್ರೆ ಯಾವ್ದಾದ್ರು ಕರ್ವ್ಸ್ನಲ್ಲಿ ಕೊಲೆಸ್ಟ್ರಾಲ್ ಸ್ಟಾಕ್ ಆದರೆ, ಬ್ಲಡ್ ಕೊಲೆಸ್ಟ್ರಾಲ್ಗೆ ಎರಡೂ ಮಿಕ್ಸ್ ಆದರೆ ಅಥವಾ ಸ್ಟಾಕ್ ಆದರೆ ಕೊಲೆಸ್ಟ್ರಾಲ್ ಏನಾದರೂ ಹಾರ್ಟ್ಗೆ ಸಂಬಂಧಪಟ್ಟಂತಹ ರೋಗಗಳು ಹೆಚ್ಚಾಗುತ್ತೆ. ಫಾರ್ ಎಕ್ಸಾಂಪಲ್, ಬಿ ಪಿಯನ್ನು ಇನ್ಕ್ರೀಸ್ ಮಾಡುತ್ತೆ ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಹೈ ಬಿ ಪಿ ಅಂದರೆ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ ಅಥವಾ ಲೋ ಬಿ ಪಿ ಆಗುತ್ತೆ. ಸೊ ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆಲ್ಲ ಸೊಲ್ಯೂಷನ್ ಏನಪ್ಪ ಅಂತಂದರೆ, ನಾವು ಹೆಚ್ಚಾಗಿ ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳನ್ನು ದೂರ ಇಡುವಂತಹ ಆಹಾರ ಪದ್ಧತಿಯನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದರಲ್ಲಿ ನಾವು ಈ ಕೊತ್ತಂಬರಿ ಬೀಜವನ್ನು ಕೂಡ ಅಡಿಷ್ನಲ್ ಆಗಿ ತಗೊಂಡು ತಗೊಳ್ಳೋದ್ರಿಂದ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಮೂವ್ಮೆಂಟ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದನ್ನು ಹೊರತುಪಡಿಸಿ ಹೃದಯಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಸೊ ಮಸಾಲೆ ಅಂಶ ಅಂತ ಹೇಳೋದಾದರೆ ನಾವು ಹೇ ಫಸ್ಟೇ ನಾವು ಕ್ಲಾರಿಟಿಗೆ ಬಂದ್ಬಿಟ್ಟಿರ್ತೀವಿ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ. ಅದು ಕರುಳಿಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಮತ್ತು ಹೊಟ್ಟೆ ಕಟ್ಟೋದಾಗಿರಬಹುದು, ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಲೂಸ್ ಮೋಷನ್ ಆಗಿರಬಹುದು, ಮತ್ತು ಸಣ್ಣ ಕರಳಾಗಿರ್ಬೋದು, ದೊಡ್ಡ ಕ ದೊಡ್ಡ ಕರಳಾಗಿರ್ಬೋದು, ಎಲ್ಲ ಸಮಸ್ಯೆಗಳು ಒಟ್ಟಾರೆ ಹೊಟ್ಟೆ ಸಮಸ್ಯೆಗೆ ಬೆಸ್ಟ್ ಸೊಲ್ಯೂಷನನ್ನು ನಾವು ಮಸಾಲೆ ಪದಾರ್ಥದಿಂದ ಪಡ್ಕೋಬಹುದು ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ಅದ್ರ ಜೊತೆಗೆ ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ ಗುಡ್ ಹೆಲ್ತನ್ನು ಪಡಿತೀರಾ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಇದನ್ನು ಬಳಸೋದ್ರಿಂದ ಅಂತ ಹೇಳೋದಾದ್ರೆ, ಮೆದುಳಿಗೆ ಸಂಬಂಧಿತ ಕಾಯಿಲೆಗಳನ್ನ ದೂರ ಇಡುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಮೊಬೈಲನ್ನು ಯೂಸ್ನ ಯೂಸ್ ಮಾಡ್ತಾ ಬಂದರೆ ಮೆಮೊರಿ ಪವರ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಮೆದುಳಿಗೆ ಸಂಬಂಧಿತ ಕಾಯಿಲೆಗಳಿದ್ದರೆ ಅಥವಾ ಗ್ರಾಸ್ಪಿಂಗ್ ಪವರ್ ಕಮ್ಮಿ ಇದ್ದರೆ, I Q power ಕಮ್ಮಿ ಇದ್ದರೆ, ಇದನ್ನೆಲ್ಲ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಹೆಚ್ಚಾಗಿ ಕೊತ್ತಂಬರಿ ಬೀಜವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೀವು ಬಳಸುವಂಥ ಆಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ ಹೆಲ್ತ್ ಚೆನ್ನಾಗಿರುತ್ತೆ, ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೋಬೋದು, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾರ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಇಷ್ಟು ಮಾತಾಡುವಂತಹ ಎನರ್ಜಿ ಕೂಡ ಬರುತ್ತೆ. ಓಕೆ, ಇದರ ಜೊತೆಗೆ ನಮಗೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಅಂತಂದರೆ, ಈಗಾಗಲೇ ನಮ್ಮ ಸುತ್ತಮುತ್ತಲಿನ ಎಲ್ಲ ದೇಶಗಳು ಕೂಡ ಕೊರೋನಾ ಅಂತ ಒಂದು ವೈರಸ್ನಿಂದ ತುಂಬಾ ಹೆದರಿದೆ ಮತ್ತು ತುಂಬ ಜನ ಸಾವನ್ನಪ್ಪಿದ್ದಾರೆ ಕೂಡ. ನೀವೆಲ್ಲರೂ ನೋಡ್ತಾ ಇದ್ದೀರಾ, ಟಿ ವಿ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಎಲ್ಲಿ ನೋಡಿದ್ರು ಅದೇ ನ್ಯೂಸು. ಸೊ ಇಂಡಿಯಾದಲ್ಲೂ ಕೂಡ ಈಗಾಗಲೇ ಸ್ಪ್ರೆಡ್ ಆಗಿದೆ ಅಂತ ಕೂಡ ಇನ್ಫಾರ್ಮೇಷನ್ ಬರ್ತಾ ಇದೆ, ಬಟ್ ಕ್ಲಾರಿಟಿ ಇಲ್ಲ. ಕರ್ನಾಟಕದಲ್ಲಿ ಟ್ವೆಲ್ ಮೆಂಬರ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದಕ್ಕೂ ನಾವು ಕ್ಲಾರಿಟಿಯನ್ನು ತಗೊಂಡು ಆಮೇಲೆ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ಬೋದು. ಬಟ್ ಅದೇನು ಅಷ್ಟು ಸೀರಿಯಸ್ ಮ್ಯಾಟರ್ ಅಲ್ಲ ಕೊರೋನಾ ಅನ್ನೋದು ವೈರಸ್. ಬಟ್ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದರೆ ಆ ಕೊರೋನಾ ವೈರಸ್ ಕೂಡ ಹತ್ತಿರ ಬರೋದಕ್ಕೂ ಸಾಧ್ಯವಿಲ್ಲ. ಹಾಗೆ ಸೋಂಕು, ಅದು ಹೇಗಿದ್ರು ಸೋಂಕು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಕೈ ಮುಟ್ಟೋದ್ರಿಂದ ಆಗಿರಬಹುದು, ಅವರು ಮುಟ್ಟಿರುವಂತಹ ವಸ್ತುಗಳನ್ನು ನಾವು ಮುಟ್ಟೋದಾಗಿರ್ಬೋದು, ಅವರು ಸ್ನೀಸ್ ಮಾಡಿದಾಗ ಬರುವಂತಹ ಬ್ಯಾಕ್ಟೀರಿಯಾ ಆಗಿರಬಹುದು. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡೋದಕ್ಕೆ ಅದು ಸೋಂಕಂತಲೇ ಕನ್ಸಿಡರ್. ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆ ಅಂತಂದರೆ ಅದು ಸೋಂಕು ಅಂತ ಹೇಳ್ತಾರೆ. ಸೊ ಆ ಸೋಂಕನ್ನು ದೂರ ದೂರ ಇಡಬೇಕಂದ್ರೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇನ್ಕ್ರೀಸ್ ಆಗಲೇಬೇಕು. ಆ ರೋಗ ನಿರೋಧಕ ಶಕ್ತಿನ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ನಮ್ಮ ಮನೆಯಲ್ಲಿ ಸಿಗುವಂತಹ ಮನೆ ಮದ್ದಾಗಿರುವಂತಹ ಕೆಲವೊಂದು ಆಹಾರ ಪದ್ಧತಿಯನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಅರಿಶಿನ ಆಗಿರಬಹುದು, ಅರಿಶಿನ ಆಗಿರಬಹುದು, ಶುಂಠಿ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ಈಗ ನಾವು ಸೇವಿಸುವಂತಹ ಕೊತ್ತಂಬರಿ ಬೀಜ ಕೂಡ ಆಗಿರಬಹುದು. ಇವೆಲ್ಲ ನಾವು ತಿನ್ನುವಂತಹ ಎಲ್ಲ ಆಹಾರ ಕೂಡ ಹೆಲ್ದಿ ಮತ್ತು ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡುವಂಥ ಒಂದು ಅಂಶವನ್ನು ಹೈಡ್ ಮಾಡ್ಕೊಂಡಿರುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ತಿಂತಾ ಬಂದರೆ ಕೊರೋನಾ ಅಂತ ಯಾವುದೇ ಸಮಸ್ಯೆ ಇದ್ದರೂ, ವೈರಾಣುಗಳ ಸಮಸ್ಯೆ ಆಗಿರ್ಬೋದು, ವೈರಸ್ ಸಮಸ್ಯೆ ಆಗಿರ್ಬೋದು, ಎಲ್ಲನೂ ಕೂಡ ದೂರ ಇಡಬಹುದು. ಸೊ ಸುತ್ತಮುತ್ತ ಇರುವಂತಹ ನಿಮ್ಮ ಸುತ್ತಮುತ್ತ ಸಿಗುವಂತಹ ಆಹಾರವನ್ನೇ ಫಾಲೋ ಮಾಡಿ. ಅನ್ಯ ದೇಶಿಗರ ಅಥವಾ ಅನ್ಯ ದೇಶದ ಪದ್ಧತಿಯನ್ನು ಫಾಲೋ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ನಾವು ಕೊತ್ತಂಬರಿ ಬೀಜವನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಏನು ಸ ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ನಮ್ಮ ಸ್ಕಿನ್ನನ್ನು ತುಂಬ ಹೆಲ್ದಿಯಾಗಿ ನೋಡ್ಕೊಳ್ಳುತ್ತೆ. ಗ್ಲೋ ಗ್ಲೋನೆಸ್ ಆಗಿರಬಹುದು, ಸ್ಕಿನ್ಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಅಥವಾ ಪಿಂಪಲ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರಬಹುದು, ಮೌತ್ ಆರ್ ಬ್ಲ್ಯಾಕ್ ಆಗಿರಬಹುದು, ಸ್ಕಿನ್ಗೆ ಒಟ್ಟಾರೆ ಸ್ಕಿನ್ಗೆ ಸಂಬಂಧಿತ ಕಾಯಿಲೆಗಳನ್ನು ನಿವಾರಣೆ ಮಾಡುತ್ತೆ. ಮತ್ತು ಹೊಳೆಯುವಂಥ ತ್ವಚೆಯನ್ನು ಕೂಡ ಪಡೆಯ. ನಾವು ಈ ಕೊತ್ತಂಬರಿ ಬೀಜವನ್ನು ತಿಂತಾ ಬಂದರೆ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಬಾಯಲ್ಲಾಗುವಂತಹ ಹುಣ್ಣಾಗಿರಬಹುದು, ಅಥವಾ ಕ್ಯಾವಿಟೀಸ್, ಹಲ್ಲಿನಲ್ಲಿ ಆಗುವಂತಹ ಕ್ಯಾವಿಟೀಸ್ ಆಗಿರಬಹುದು, ತೀವ್ರ ರಕ್ತಸ್ರಾವ ಆಗಿರಬಹುದು, ಅಥವಾ ಹಲ್ಲಿಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಒಸಡಿನ ಸಮಸ್ಯೆ ಆಗಿರಬಹುದು, ಇದಕ್ಕೆಲ್ಲ ನಿವಾರಣೆಯನ್ನು ಪಡಿಬಹುದು ಪ್ರತಿನಿತ್ಯ ನೀವು ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ. ಸೊ ಹಲ್ಲಿಗೆ ಸಂಬಂಧಪಟ್ಟಂತಹ ಕಾಯಿಲೆಯನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳಿದೆ, ಮಧುಮೇಹವನ್ನು ಕಂಟ್ರೋಲ್ಗೆ ತರುತ್ತೆ ಅಂತ ಹೇಳಿದೆ, ಚರ್ಮದ ಕಾಂತಿಯನ್ನು, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ, ಸೊ ಹೃದಯದ ಕೇರಿಂಗ್ ಕೂಡ ಮಾಡುತ್ತೆ. ಇನ್ನಷ್ಟು ಮಾಹಿತಿ ಇದೆ. ಸೊ ನೆಕ್ಸ್ಟ್ ಉಪಯೋಗ ಏನು ಅಂತ ಹೇಳೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದಾಗಿ ನಿಮಗೆ ಕೂದಲೇನಾದರೂ ಉದುರ್ತಾ ಇದ್ರೆ, ಮೀನ್ಸ್ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದ್ರೆ, ಅದನ್ನು ಅವಾಯ್ಡ್ ಮಾಡುವಂತಹ ಶಕ್ತಿ ಇದಕ್ಕೆ ಇದೆ. ಸೊ ಪ್ರತಿನಿತ್ಯ ಕೊತ್ತಂಬರಿ ಬೀಜವನ್ನು ಬಳಸ್ತಾ ಬಂದರೆ ಕೂದಲಲ್ಲಿ ಆಗುವಂತಹ ಡ್ಯಾಮೇಜ್ ಆಗಿರಬಹುದು, ಅಥವಾ ಕಿರುಚೀಲಗಳನ್ನು ಎಕ್ಸ್ಪ್ಯಾಂಡಬಲ್ ಆಗಿರಬಹುದು, ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗಿರಬಹುದು, ದೇಹದಲ್ಲಿ ಆಗುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡೋದಕ್ಕಾಗಿರಬಹುದು, ಇದಕ್ಕೆಲ್ಲ ನಿವಾರಣೆಯನ್ನು ಕೊಡುತ್ತೆ.
ಸೊ ಆದಷ್ಟು ಪ್ರತಿನಿತ್ಯ ಬಳಸೋದಕ್ಕೆ ಟ್ರೈ ಮಾಡಿ. ಕೂದಲಿನ ಉತ್ತಮ ಆರೋಗ್ಯವನ್ನು ನೀವೇ ಕಾಪಾಡ್ಕೋಬಹುದು. ಸೊ ಅದು ಬೇರೆ ಬೇರೆ ಎಣ್ಣೆಗಳನ್ನು ಬಳಸಿ ಬಳಸಿ ಅಥವಾ ಪೊಲ್ಯೂಷನಿಂದ ಆಗಿರಬಹುದು, ಕಂಡೀಷ್ನರ್ಸ್, ನೀವು ಒಂದು ಶಾಂಪೂ ಕಂಡೀಷ್ನರ್ ಅಥವಾ ಆಯಿಲ್ಗೆ ಫಿಟ್ ಆದರೆ ಕೂದಲು ತುಂಬಾ ಚೆನ್ನಾಗಿರುತ್ತೆ. ನೀವು ಪದೇ ಪದೇ ಚೇಂಜ್ ಮಾಡೋದಾಗಿರ್ಬೋದು, ಶಾಂಪೂ ಆಗಿರ್ಬೋದು, ಕಂಡೀಷ್ನರ್ ಆಗಿರಬಹುದು ಅಥವಾ ಪೊಲ್ಯೂಷನಿಂದ ಆಗಿರಬಹುದು, ಪದೇ ಪದೇ ನೀವು ಚೇಂಜ್ ಮಾಡ್ತಾಯಿದ್ರೆ ಹೇರ್ ಫಾಲ್ ಆಗೋದು ಪಕ್ಕ. ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ನಿಮ್ಮ ಸುತ್ತಮುತ್ತ ಸಿಗುವಂಥ ಆಹಾರದಲ್ಲಿ ಕೊತ್ತಂಬರಿ ಬೀಜ ಕೂಡ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಅದನ್ನು ನೀವು ತಿನ್ನುವಂತಹ ಆಹಾರದಲ್ಲಿ ಸ್ವಲ್ಪ ಅಡಿಷ್ನಲ್ ಮಾಡಿಕೊಂಡ್ರೆ ಸಾಕು. ಇದ್ರ ಜೊತೆಗೆ ಉತ್ತಮ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಅಜೀರ್ಣದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಸೊ ನಾವು ಜೀರಿಗೆಯನ್ನು ಹೆಚ್ಚಾಗಿ ಬಳಸಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋತಾರೆ ಅಂತ ಹೇಳ್ತಾರೆ. ಸೊ ಕೊತ್ತಂಬರಿ ಬೀಜವನ್ನು ಬಳಸೋದ್ರಿಂದ ಗ್ಯಾಸ್ಟ್ರಿಕನ್ನು ನಿವಾರಣೆ ಮಾಡಬಹುದು, ಅಜೀರ್ಣದ ಸಮಸ್ಯೆಯನ್ನು ಈಸಿಯಾಗಿ ದೂರ ಇಡಬಹುದು. ಸಮಸ್ಯೆ ಆ ಹಾರ್ಮೋನಿಗೆ ಸಂಬಂಧಿತ ಕಾಯಿಲೆ ಅಲ್ವಾ, ಆ ಥರ ಏನಾದರೂ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಿಮ್ಗೆ ಏನಾದರೂ ಪೀರಿಯಡ್ಸ್ ಟೈಮಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ ಅಥವಾ ಕರೆಕ್ಟ್ ಡೇಟ್ಗೆ ನಾನು ಪೀರಿಯಡ್ಸ್ ಆಗ್ತಾಯಿಲ್ಲ, ಈ ಥರ ಸಮಸ್ಯೆಗಳಿದ್ದರೆ ನೀವು ಡೇ ಬೈ ಡೇ ನೀವು ಕರೆಕ್ಟಾಗಿ ಇದನ್ನು ಫಾಲೋ ಮಾಡ್ತಾ ಬಂದರೆ, ಅಂದರೆ ಕೊತ್ತಂಬರಿ ಜೇನು ಕೊತ್ತಂಬರಿ ಬೀಜವನ್ನು ನಿಮ್ಮ ಆಹಾರ ಪದ್ಧತಿಯಲ್ಲಿ ಅಡಿ ಅಡಿಷ್ನಲ್ ಆಗಿ ತಗೊಂಡ್ರೆ ನಿಮಗೆ ಈ ಥರ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುವಂಥ ಪೀರಿಯಡ್ಸ್ ಪ್ರಾಬ್ಲಮನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬಹುದು. ಸೊ ಹೆಲ್ದಿಯಾಗಿರಬಹುದು. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಕೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ದೇಹಕ್ಕೆ, ಅದು ಹೆಣ್ಮಕ್ಳಿಗಂತೂ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿಬಿಡುತ್ತೆ. ಸೊ ಹೆಚ್ಚಾಗಿ ಮನೆ ಮದ್ದನ್ನು ನೀವು ಬಳಸೋದ್ರಿಂದ ಈ ಥರ ಸಮಸ್ಯೆಯಿಂದನೂ ದೂರ ಇರಬಹುದು. ಮತ್ತು ಶೀತ ಆಗಿರಬಹುದು, ನೆಗಡಿ, ಕೆಮ್ಮು, ಜ್ವರ ಪದೇ ಪದೇ ಏನಾದರೂ ಬರ್ತಾಯಿದ್ರೆ ಇದಕ್ಕೆಲ್ಲ ಬೆಸ್ಟ್ ಸೊಲ್ಯೂಷನನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ಕೊತ್ತಂಬರಿ ಬೀಜವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸಂಧಿವಾತ, ಕೀಲು ನೋವು, ಕಾಲು ನೋವು, ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂತಹ ಮಂಡಿ ನೋವನ್ನು ಕೂಡ ಈಸಿಯಾಗಿ ನಿವಾರಣೆಯನ್ನು ಮಾಡುತ್ತೆ. ಪ್ರತಿನಿತ್ಯ ನೀವು ಹೆಚ್ಚಾಗಿ ಈ ಕೊಲೆಸ್ಟ್ರಾಲನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ನ ಕೊಡುತ್ತೆ. ಸೊ ಕೊತ್ತಂಬರಿ ಬೀಜವನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ ಈ ಎಲ್ಲ ಸಮಸ್ಯೆಗಳಿಗೆ, ನಿಮ್ಮ ದೇಹದ ಎಲ್ಲ ಸಮಸ್ಯೆಗಳಿಗೆ ಬೆಸ್ಟ್ ಸೊಲ್ಯೂಷನ್ನ ಪಡ್ಕೋಬೋದು. ಇನ್ನಷ್ಟು ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.